ಅಹಮದಾಬಾದ್ನಲ್ಲಿ ನಡೆಯುತ್ತಿರುವ ವೆಸ್ಟ್ ಇಂಡೀಸ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ ಎರಡನೇ ದಿನವಾದ ಇಂದು ಭಾರತದ ಆರಂಭಿಕ ಆಟಗಾರ ಕನ್ನಡಿಗ ಕೆಎಲ್ ರಾಹುಲ್ ತಮ್ಮ ಅತ್ಯದ್ಭುತ ಭಾರತವನ್ನು ಮುಂದುವರಿಸಿದ್ದಾರೆ. 3211 ದಿನಗಳ ನಂತರ ನೆಲದಲ್ಲಿ ತಮ್ಮ ಮೊದಲ ಟೆಸ್ಟ್ ಶತಕವನ್ನು ಬಾರಿಸಿದರು. ಇದರೊಂದಿಗೆ ತಮ್ಮ ಟೆಸ್ಟ್ ವೃತ್ತಿ ಜೀವನದಲ್ಲಿ 11ನೇ ಶತಕ ದಾಖಲಿಸಿದ್ದಾರೆ. 53 ರನ್ಗಳಿಂದ ತಮ್ಮ ಎರಡನೇ ದಿನದ ಆಟ ಮುಂದುವರಿಸಿದ ರಾಹುಲ್ 190 ಶತಕ ಪೂರೈಸಿ ವೆಸ್ಟ್ ಇಂಡೀಸ್ನ ಮೊದಲ ಇನ್ನಿಂಗ್ಸ್ನ 162 ರನ್ಗಳ ಉತ್ತರವಾಗಿ ಭಾರತವನ್ನು 200 ರನ್ಗಳ ಗಡಿ ದಾಟಿಸಿದರು. ಇದಕ್ಕೂ ಮುಂಚೆ 2016ರ ಡಿಸೆಂಬರ್ನಲ್ಲಿ ಚೆನ್ನೈನಲ್ಲಿ ಇಂಗ್ಲೆಂಡ್ ವಿರುದ್ಧ ರಾಹುಲ್ ತಮ್ಮ ವೃತ್ತಿ ಜೀವನದ ಅತ್ಯುತ್ತಮ 199 ರನ್ಗಳ ಶತಕವನ್ನು ಗಳಿಸಿದರು.